ಆಪರ್ಚುನಿಟಿ. ಇಲ್ಲಿ ಮಾಡಬೇಕು ಕೆಲಸ ಏನಂದರೆ, ಫಸ್ಟು ನಾವು ಆರೋಗ್ಯವಾಗಿರಬೇಕು, ನಂತರ ಇನ್ನೊಬ್ಬರಿಗೆ ರೆಫರ್ ಮಾಡಬೇಕು. ಈ ಥರ ಮಾಡೋದ್ರಿಂದ ರೆಫರಲ್ ಇನ್ಕಮ್ ಜಾಸ್ತಿ ಆಗ್ತಾ ಆಗ್ತಾ ನಾವು 52 ಲಕ್ಷವರೆಗೂ ಅರ್ನ್ ಮಾಡುವಂಥ ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ. ಬನ್ನಿ ಸ್ನೇಹಿತರೆ, ಈ ದಿನ ಜುಲೈ ಬಗ್ಗೆ ತಿಳ್ಕೊಳ್ಳೋಣ. ಜುಲೈ ಅಂದರೆ ಅಮೃತ ಬಳ್ಳಿ. ಇದರಿಂದ ಏನು ಲಾಭ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ದಯಮಾಡಿ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೆಲ್ನೆಸ್ ಸೆಂಟರ್ಗೆ ಜಾಯಿನ್ ಆಗಿದ್ದೆ ಆದರೆ ಖಂಡಿತ ನೀವು ಭವಿಷ್ಯದಲ್ಲಿ ಶ್ರೀಮಂತರಾಗೋಕ್ಕೆ ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ನೀವೇ ಅವನಾಗಿ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಈ ಜುಲೈ ನಿಮಗೆ ಗೊತ್ತೇ ಇದೆ. ಇದಕ್ಕೆ ಬಂದು ನಮ್ಮ C Life Care Foundation NGO ಸಂಸ್ಥೆ ರಿಸರ್ಚ್ ಮಾಡಿ ಇದರಲ್ಲಿ ಒಂದು ಫಾರ್ಮುಲಾ ಇಟ್ಕೊಂಡಿದ್ದೀವಿ ನಾವು. ಜಿಲೋಯ್ ಜೊತೆಗೆ ಬೇರೆ ಹರ್ಬಲ್ ಇಂಗ್ರೀಡಿಯೆಂಟ್ಸ್ನ ಹಾಕೋದ್ರಿಂದ ಏನು ಲಾಭ ಇದೆ ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ. ನಮ್ಮ ದೇಹದ ಆರ್ಗನ್ಸ್ಗಳನ್ನ ಕ್ಲೀನ್ ಮಾಡೋಕ್ಕೆ ಈ ಒಂದು ಅಮೃತ ಬಳ್ಳಿಲಿರುವ ಈ ಫಾರ್ಮುಲಾ, ಜುಲೈ ಫಾರ್ಮುಲಾ ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ದೇಹದಲ್ಲಿ ಎಲ್ಲ ಆರ್ಗನ್ಸ್ ಕೂಡ ಸ್ಲೋ ಬೈ ಸ್ಲೋ ಏನಾಗುತ್ತೆ, ಡಿಟಾಕ್ಸ್ ಆಗ್ತಾ ಕ್ಲೀನ್ ಆಗ್ತಾ ಹೋಗುತ್ತೆ. ಇದು ಮುಖ್ಯವಾದ ಹೆಲ್ತ್ ಬೆನಿಫಿಟ್ಸು. ಎರಡನೇದು, ಲಿವರ್ ಕೇರ್ ಮಾಡಬೇಕು ಅನ್ನೋದು ಕೂಡ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ 15 ml ತಗೊಳ್ಳೋದ್ರಿಂದ ನಿಮ್ಮ ಲಿವರ್ ಕೂಡ ಡೆವಲಪ್ಮೆಂಟ್ ಆಗುತ್ತೆ. ಸೊ ಹಾರ್ಟ್ ಕೇರ್, ಹಾರ್ಟಲ್ಲಿರೋ ಬ್ಲಾಕೇಜ್ಗಳನ್ನ, ಹಾರ್ಟಲ್ಲಿರುವ ಫ್ಯಾಟನ್ನು ಇದು ಬರ್ನ್ ಮಾಡುತ್ತೆ. ಮತ್ತು ಸ್ಕಿನ್ ಕೇರ್, ಹೆಣ್ಮಕ್ಳುಗಳು ಯಾರ ಸ್ಕಿನ್ ಗ್ಲೋ ಆಗಬೇಕು ಅನ್ನೋದ್ರೆ ಇದು ತಗೊಂಡಿದ್ದೆ ಆದರೆ ಖಂಡಿತ ನಿಮ್ಮ ಸ್ಕಿನ್ ಶೈನಿಂಗ್ ಬರೋದ್ರಲ್ಲಿ ಸಂದೇಹ ಇಲ್ಲ. ಡೈಜೆಸ್ಟಿವ್ ಕೇರ್, ಇದು ತಗೊಳ್ಳೋದ್ರಿಂದ ನಿಮ್ಮಲ್ಲಿ ಗ್ಯಾಸ್ಟ್ರಿಕ್, ಅಸಿಡಿಟಿ, ಅಲ್ಸರ್ ಅಂತ ಅಥವಾ ಇನ್ಫ್ಲಮೇಟ್ರಿ ಇಂಟೆಸ್ಟೈನ್ ಪೇನ್ಗಳೆಲ್ಲ ಪ್ರಿವೆಂಟ್ ಮಾಡ್ಬೋದು. ಇದು ಡೈಜೆಸ್ಟ್ ಸಿಸ್ಟಮ್ಗೆ ತುಂಬ ಲಾಭ ಇದೆ. ಅದೇ ರೀತಿ ಏರ್ ಫಾಲ್ ಆಗೋರ್ಗೂ ಕೂಡ ಈ ಒಂದು ಏರ್ ಫಾಲ್ನ ಪ್ರಿವೆಂಟ್ ಮಾಡೋಕ್ಕೆ ಈ ಒಂದು ಜ್ಯೂಸು ತುಂಬ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಸಿಸ್ಟಮ್, WBC ಮತ್ತು ಟಿ ಸೆಲ್ಸ್ನ ಡೆವಲಪ್ಮೆಂಟ್ ಮಾಡೋಕ್ಕೆ, WBC ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂದರೆ ಅದು ಎವ್ರಿ ಅವರ್ಸಲ್ಲಿ ಡೆವಲಪ್ಮೆಂಟ್ ಆಗಬೇಕು. ಸೊ ಈ ಎವ್ರಿ ಅವರ್ಸಲ್ಲಿ ಡೆವಲಪ್ಮೆಂಟ್ ಆಗೋಕ್ಕೆ ಈ ಒಂದು ಜ್ಯೂಸು ತುಂಬ ಸಹಾಯ ಮಾಡುತ್ತೆ. ಹಾಗೆ ಬ್ಲಡ್ ಶುಗರ್ ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ಯಾರು ಡಯಾಬಿಟಿಕಲ್ಲಿ ಸಫರ್ ಆಗ್ತಾ ಇರ್ತೀರ ಅಂಥವ್ರಿಗೆ ಈ ಒಂದು ಬ್ಲಡ್ಡಲ್ಲಿ ನಿಮ್ಮ ಶುಗರ್ ಲೆವೆಲ್ನ ಜಾಸ್ತಿ ಆಗೋದನ್ನ ಪ್ರಿವೆಂಟ್ ಮಾಡಿ ನಿಮ್ಮ ದೇಹದಲ್ಲಿ ಶುಗರ್ ಲೆವೆಲ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಇಷ್ಟು ಬೆನಿಫಿಟ್ಸು ಇದರಲ್ಲಿ ಸಿಗುತ್ತೆ. ಹಾಗೆ ಇದು ಆಂಟಿ ಆಕ್ಸಿಡೆಂಟ್ ರಿಚ್ ಆಗಿರೋದ್ರಿಂದ ನಿಮಗೆ ಕ್ಯಾನ್ಸರ್ ಅಂತ ಮಾರಕ ಸೆಲ್ಸ್ಗಳನ್ನ ಗ್ರೋತ್ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು. ಅದೇ ರೀತಿ ಅಪೆಂಡಿಕ್ಸು, ಹರ್ನಿಯಾ, ಈ ಥರ ಎಷ್ಟೋ ಥರದ ಕಾಯಿಲೆಗಳಿಗೆ ಇದೇನಾಗುತ್ತೆ, ಪ್ರಿವೆನ್ಷನ್ ಜ್ಯೂಸ್ ಆಗಿ ಕೆಲಸ ಮಾಡುತ್ತೆ. ಇದಕ್ಕೆ ನಾವು ಫಾರ್ಮುಲಾ ಒಂದು ಸೀಲೆಫ್ ಕೇರ್ ಫೌಂಡೇಶನ್ ಸಂಸ್ಥೆ ರಿಸರ್ಚ್ ಮಾಡಿರೋ ಫಾರ್ಮುಲನೇ ಬಳಸ್ತಾ ಇದ್ದೀವಿ. ಬೇರೆ ಯಾವ ಫಾರ್ಮುಲಾ ಕೂಡ ನಾವು ಬಳಸಲ್ಲ. ಈ ನಾರ್ಮಲ್ ಜುಲೈಗೂ ಈ ಜುಲೈಗೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆ ಡಿಫ್ರೆನ್ಸ್ ಅಂದರೆ, ನಾವು ಬಳಸ್ತಿರುವ ಹರ್ಬಲ್ ಇಂಗ್ರೀಡಿಯೆಂಟ್ಸ್ನ ನಾವೆಲ್ಲೂ ಕೂಡ ಬೇರೆಯವ್ರಿಗೆ ಶೇರ್ ಮಾಡಲ್ಲ. ಎರಡನೇದು, ನಾವು ಯಾರಿಗೂ ಕೂಡ ಈ ಒಂದು ಸೇಲ್ ಮಾಡಬೇಕು ಅಥವಾ ವ್ಯಾಪಾರ ಮಾಡಬೇಕು ಉದ್ದೇಶದಿಂದ ಇಲ್ಲ ನಮ್ಮಲ್ಲಿ ನಾವು ಡೆವಲಪ್ ಮಾಡ್ತಾ ಇಲ್ಲ. ಇದು.